ಒಂದು ಸಭ್ಯ ವಿದ್ವತ್ ಜನರ ಈ ಸಭೆಯಲ್ಲಿ ನಾನು ಮಾಡಿಕೊಂಡ್ವಿ. ನನಗೂ ಸಹ ಅನುಮಾನಗಳಿದ್ದದ್ದನ್ನು ಪರಿಹರಿಸಿ ಅದರಲ್ಲಿರ್ತಕ್ಕಂಥ ಆಧ್ಯಾತ್ಮದ ಹೊಳಹುಗಳನ್ನು ಅರ್ಥ ಮಾಡಲಿಕ್ಕೆ ಸಹಾಯವಾದದ್ದು ನಮ್ಮ ಪುತ್ತಿಗೆಯವರ ಕುರಾನ್ ಕೃತಿಯಿಂದ. ಅವರು ಬಳಸಿದ ಕನ್ನಡ ಅದು ತುಂಬ ಕಾವ್ಯಾತ್ಮಕವಾದದ್ದು. ಹಾಗಾಗಿ ಸರಳವಾಗಿ ಅರ್ಥ ಆಗಬೇಕದು. ಹಾಗಾಗಿ ಅವರು ಇವತ್ತು ಮಾತಾಡುವಾಗ ನಾನು ಲಕ್ಷ್ಮೀಶ್ ಅವರು ಮತ್ತೆ ಮಾತಾಡಿದ್ವಿ. ಸಮಕಾಲೀನತೆಗೆ ಅಳವಡಿಸಿ ಒಂದು ಹದಿನಾರು ಶತಮಾನಗಳ ಹಿಂದೆ ಬಂದಂಥ ಒಂದು ವಿದ್ವತ್ ಕೃತಿಯನ್ನು ಮಾತನಾಡ್ತಕ್ಕಂಥದ್ದು ತುಂಬ ಕಠಿಣವಾದದ್ದು. ಹಾಗಾಗಿ ಪುತ್ತಿಗೆ ಸರ್ ಅವರು ತುಂಬ ವಿದ್ವತ್ಪೂರ್ಣವಾದಂಥ ಮಾತುಗಳನ್ನು ಇಲ್ಲಿ ಆಡಿದ್ದಾರೆ. ಇನ್ನು ಮುಂದೆ ಮತ್ತಷ್ಟು ವಿದ್ವತ್ಪೂರ್ಣವಾದ ಮಾತುಗಳನ್ನು ಆಡುವಂಥ ಹಿರಿಯರುಗಳು ವೇದಿಕೆ ಮೇಲೆ ಇದ್ದಾರೆ ಅನ್ನೋದು ಗೊತ್ತಿದೆ. ಆದರೆ ಈ ವೇದಿಕೆ ಖುಷಿ ಆಗ್ತಿರೋದು ನನಗೆ ಯಾಕೆ ಅಂದರೆ, ನನ್ನ ಇಬ್ಬರು ಸಹೋದರಿಯರು ವೇದಿಕೆ ಮೇಲೆ ಕೂತಿದ್ದಾರೆ. ತುಂಬ ಸಂದರ್ಭದಲ್ಲಿ ಧರ್ಮಗಳನ್ನು, ಧರ್ಮಕೃತಿಗಳನ್ನು, ಧರ್ಮಗ್ರಂಥಗಳನ್ನು, ಅವನ ಧರ್ಮದ ಗ್ರಂಥಗಳನ್ನು ಅರಿಯದವನೂ ಕೂಡ ಮತ್ತೊಂದು ಧರ್ಮದ ಗ್ರಂಥವನ್ನು ವಿಮರ್ಶೆ ಮಾಡ್ತಕ್ಕಂಥ ಒಂದು ವಿಷಮ ಪರಿಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದೇವೆ. ಅದರ ಜೊತೆಗೆ ಅಮೇರಿಕದಂತಹ ಅಮೇರಿಕ ಇಡೀ ಜಗತ್ತಿಗೆ ಸಮಾನತೆಯ ಪಾಠಗಳನ್ನು ಹೇಳುವ ಪ್ರಜಾಪ್ರಭುತ್ವದ ವಕ್ತಾರನು ಅಂತ ಕರೆಸಿಕೊಳ್ಳುವ ಅಮೇರಿಕಕ್ಕೆ ಒಂದು ಸುವರ್ಣಾವಕಾಶವನ್ನು ಕಳೆದುಕೊಂಡು ಹೋಗಿರುವ ನಲವತ್ತೆಂಟು ಗಂಟೆಗಳಲ್ಲಿದ್ದೇವೆ ನಾವು. ಒಬ್ಬಳು ಹೆಣ್ಮಗಳನ್ನು ಅಮೇರಿಕದ ರಾಷ್ಟ್ರಾಧ್ಯಕ್ಷರನ್ನಾಗಿ ಮಾಡಲಿಕ್ಕೆ ಅಮೇರಿಕದ ಒಂದು ಚಿಂತನೆ ಸೋತಿತ್ತು. ಸೋತಿದ್ದು ಎರಡು ಕಾರಣಕ್ಕೆ. ಒಂದು, ಕಮಲಾ ಹ್ಯಾರಿಸ್ ಮಹಿಳೆ ಅನ್ನೋ ಕಾರಣಕ್ಕೆ ಮತ್ತು ಕಮಲಾ ಹ್ಯಾರಿಸ್ ಕಪ್ಪು ಹೆಣ್ಣು ಮಗಳು ಅನ್ನುವ ಎರಡು ಕಾರಣಕ್ಕೆ ಕಮಲಾ ಹ್ಯಾರಿಸ್ಗೆ ಸೋತಿದ್ದೇವೆ. ಅದರ ಒಳಗಡೆನೆ ಈ ಭಾರತ ಸಮಾಜ ಪ್ರಧಾ ಮಹಿಳಾ ಪ್ರಧಾನಮಂತ್ರಿಗಳನ್ನು ಕಂಡಿದೆ. ಎಪ್ಪತ್ತೈದು ವರ್ಷದ ಸ್ವತಂತ್ರದಲ್ಲಿ ಮಹಿಳಾ ಜಸ್ಟಿಸ್ಗಳನ್ನು ಕಂಡಿದೆ, ಮಹಿಳಾ ರಾಷ್ಟ್ರಪತಿಗಳನ್ನು ಕಂಡಿದೆ. ನಮ್ಮ ಪಕ್ಕದ ಬಾಂಗ್ಲಾದಲ್ಲಿ, ಪಕ್ಕದ ಪಾಕಿಸ್ತಾನದಲ್ಲಿ ಮಹಿಳಾ ಪ್ರಧಾನಮಂತ್ರಿಗಳು, ರಾಷ್ಟ್ರಾಧ್ಯಕ್ಷರುಗಳು ಆಗಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ನಿಂತು ಅಮೇರಿಕಕ್ಕೆ ಪಾಠ ಹೇಳುವ ಒಂದು ಸಂದರ್ಭದಲ್ಲಿ ಇದ್ದೇವೆ ಅಂತ ನಾವು ಅರ್ಥ ಮಾಡ್ಕೋಬೇಕು.
ನಾನು ಯಾಕೆ ಅಮೆರಿಕದ ವಿಚಾರಕ್ಕೆ ಹೇಳ್ತಿದ್ದೇನೆ ಅಂದರೆ, ನಾನು ಆಧ್ಯಾತ್ಮದ ಸೂಕ್ಷ್ಮಗಳನ್ನು ಮಾತಾಡೋದಕ್ಕಿಂತ ಹೆಚ್ಚು ವರ್ತಮಾನದ ಸಂದರ್ಭದಲ್ಲಿ ನಾವು ಹೇಗೆ ಮುಖಾಮುಖಿ ಆಗಬೇಕು ಅನ್ನೋದನ್ನು ಸ್ವಲ್ಪ ಸ್ಪರ್ಶ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೇನೆ. ನಾವು ಕನ್ನಡ ರಾಜ್ಯೋತ್ಸವದ ಮಾಸದಲ್ಲಿದ್ದೇವೆ. ನನಗೆ ಅರ್ಥ ಆಗಲಷ್ಟು ಸರಳವಾಗಿ ಕೊಟ್ಟ ಕೃತಿ ಅಂತ ಹೇಳಿದೆ. ಕುಕ್ಕಿಲರು ಬರೆದಂಥ ಕೃತಿಗಳು, ಗುರುಗಳ ಉಪನ್ಯಾಸಗಳು, ಇವೆಲ್ಲವೂ ನಮ್ಮನ್ನು ಮತ್ತಷ್ಟು ಮತ್ತಷ್ಟು ಒಂದು ತಿಳುವಳಿಕೆಯನ್ನು ಪಡೆದುಕೊಳ್ಳುವ ಸಂದರ್ಭಕ್ಕೆ ಹೋಗುವ ಅವಕಾಶ ಸೃಷ್ಟಿಯಾಯಿತು. ಹಾಗಾಗಿ ನನ್ನ ಗೆಳೆಯ ಒಬ್ಬ ಹೇಳ್ದ, ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ನಿಂತು ಮುಸಲ್ಮಾನರು, ಅವನು ಈ ಶಬ್ದ ಬಳಸಲಿಲ್ಲ, ನಾನಿದು ಗಂಭೀರ ವೇದಿಕೆ ಆದ್ದರಿಂದ ಆ ಶಬ್ದ ಬಳಸ್ತೀನಿ. ಮುಸಲ್ಮಾನರು ಐದು ಗಂಟೆಗೆ ಎದ್ದು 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 ಅಲ್ಲಾಹೋ ಅಕ್ಬರ್ ಅಂತ ಹೇಳಿ ಅವ್ರು ಯಾಕೆ ಅಕ್ಬರ್ಗೆ ಜೈಕಾರ ಹೇಳಬೇಕು, ಅಶೋಕನಿಗೆ ಯಾಕೆ ಜೈಕಾರ ಹೇಳೋದಿಲ್ಲ ಅಂತ ಕೇಳಿದ. ನಾನು ಹೇಳಿದೆ, ನಿನ್ನ ಭಾಷೆಯ ಸಮಸ್ಯೆ, ಭಾಷೆಯ ಅರಿವಿಕೆಯ ಸಮಸ್ಯೆ. ಅವರು ಹೇಳಿದ್ದು ಬೇರೆ ಏನಲ್ಲಪ್ಪ, ನಿನ್ನ ದೃಷ್ಟಿಯಲ್ಲಿ ಹೇಳಿದ್ರೆ ಅಯ್ಯೋ ಅಲ್ಲಾಹೋ ಅಕ್ಬರ್ ಅಂತ ಹೇಳಿದ್ರೆ ಈಶ್ವರನೇ ಸರ್ವಮಾನ್ಯನು, ಈ ಈಶ್ವರನೇ ವಿಶ್ವಮಹಾತ್ಮನು ಅಂತ ಹೇಳೋದನ್ನು ಅವರು ಅಲ್ಲಾ ಅಂತ ಹೇಳಿ ಸರ್ವೇಶ್ವರ ಅಂತ ಕರೆದಿದ್ದಾರೆ. ಭಾಷೆ ಬೇರೆ, ನಿನಗೆ ಅರ್ಥ ಆಗಲಿಲ್ಲ, ಅದು ಸಮಸ್ಯೆ ಅಂತ ಹೇಳಿದೆ. ಅದಾದ ಮೇಲೆ ಅವನು ಹೇಳ್ದ, ಅಬು ಸಲಾಂ ಪುತ್ತಿಗೆ ಅವರು ಹೇಳಿದರು, ನಮ್ಗೆ ಅಜೆಂಡಾ ಕೊಡ್ತಾ ಇದ್ದಾರೆ. ಏನು ಅಜೆಂಡಾ ಕೊಡ್ತಾ ಇದ್ದಾರೆ ಅಂತಂದರೆ, ಅದು ಹಿಜಾಬಿನಿಂದ ಹಿಡಿದು ಟ್ರಿಪಲ್ ತಲಾಕಿನಿಂದ ಹಿಡಿದು ಈಗ ವಕ್ಫ್ ಆಸ್ತಿಯಿಂದ ಹಿಡಿದು ಎಂತೆಂಥ ಚಿಂತಕರು, ಕಾನೂನು ಪಂಡಿತರೇ ಸಹಿತ, ವಕೀಲ ಸಮುದಾಯದ ಗೆಳೆಯರೇ ಸಹಿತ, ಏನು ಹೀಗೆ ಬಿಟ್ಟರೆ ಇಡೀ ನಮ್ಮ ಕರ್ನಾಟಕ ಪೂರ ವಕ್ಫಿಗಾಗತ್ತೆ, ಮುಸಲ್ಮಾನರಿಗಾಗತ್ತೆ ಅಂತ ಹೇಳುವಂತಹ ಒಂದು ಮೂರ್ಖ ಸನ್ನಿವೇಶನದಲ್ಲಿ ನಾವೆಲ್ಲ ನಿಂತಿದ್ದೇವೆ. ಆ ಎಲ್ಲ ಗೆಳೆಯರಿಗೂ ನೆನಪು ಮಾಡ್ತೇನೆ, ಹೇಗೆ ಕೆಲವು ಭೂಮಿಗಳು ವಕ್ಫ್ ಆಸ್ತಿಗಳಾಗಿದೆಯೋ ಅದೇ ರೀತಿ ಹಲವಾರು ರೈತರ ಭೂಮಿಗಳು ಕೆಲವು ಮಠದ ಆಸ್ತಿಗಳು ಆಗಿವೆ, ಕೆಲವು ದೇವಾಲಯದ ಆಸ್ತಿಗಳು ಆಗಿವೆ. ಅದಕ್ಕೆ ಒಂದು ಕಾನೂನಾತ್ಮಕವಾದ ಪರಿಹಾರಗಳನ್ನು ಹುಡುಕಬೇಕೇ ಹೊರತು ಆ ಹುಡುಕಲಿಕ್ಕೆ ಪ್ರವಾದಿಯವರ ಮಾತುಗಳು, ಆ ಮೂಲಕ ಬಂದಂಥ ಕುರಾನ್ ಸಹ ಪ್ರೇರಣೆ ಆಗಬೇಕು. ಯಾಕೆ ಅಂತಂದರೆ ಕುರಾನು ಹೇಳಿದ್ದು ಏನು ಅಂದರೆ ಮನುಷ್ಯ ಮುಖ್ಯ. ಒಬ್ಬ ವ್ಯಕ್ತಿಯ ಶ್ರೇಷ್ಠತೆ ಮತ್ತು ಘನತೆ ಅನ್ನುವಂಥದ್ದು ಹುಟ್ಟಿನಿಂದ ನಿರ್ಧಾರ ಆಗುವುದಲ್ಲ, ಆತನ ಕರ್ಮಫಲದಿಂದ ನಿರ್ಧಾರ ಆಗುತ್ತೆ ಅಂತೇಳಿ ಹದಿನಾರು ಶತಮಾನಗಳ ಹಿಂದೆ ಹೇಳಿದ್ದು ಪ್ರವಾದಿಯವರು ಅನ್ನುವಂಥದ್ದನ್ನು ನಾನು ಅರ್ಥ ಮಾಡ್ಕೊಳ್ತೇನೆ. ಅದನ್ನೇ ಭಾರತಕ್ಕೆ ಬಂದರೆ ಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಗಬ್ಬಲಡ್ಕರೆ, ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರು ಹೇಳಿದರು, ವ್ಯಕ್ತಿ ತನ್ನ ಹುಟ್ಟಿನಿಂದ ಶ್ರೇಷ್ಠನಾಗಲಿಕ್ಕೆ ಸಾಧ್ಯ ಇಲ್ಲ, ವ್ಯಕ್ತಿ ತನ್ನ ಕರ್ಮಫಲದಿಂದ ಎತ್ತರಕ್ಕೆ ಏರ್ತಾನೆ ಅಂತೇಳಿ ಭಾರತದ ನೆಲದಲ್ಲೂ ಹೇಳಿದ್ದಾರೆ. ಅಂದರೆ ನಾನು ಹೇಳ್ತಕ್ಕಂಥ ವಿಚಾರ ಇಷ್ಟೇ, ಒಂದು ಉಪನಿಷತ್ತಿನ ಒಳಗಡೆ ಒಂದು ಕುರಾನ್ ಇದೆ, ಒಂದು ಕುರಾನಿನ ಒಳಗಡೆ ಉಪನಿಷತ್ತಿದೆ, ಉಪನಿಷತ್ತು ಕುರಾನುಗಳ ಒಳಗೆ ಬೈಬಲ್ಲು ಇದೆ ಅನ್ನುವಂಥದ್ದನ್ನು ನಾವು ಇವತ್ತು ಜಗತ್ತಿಗೆ ಸಾರಿ ಹೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕೂತಿದ್ದೇವೆ.
ಮೊನ್ನೆ ಈ ರಾಜ್ಯದ ಒಬ್ಬ ಹಿರಿಯ ಪೀಠಾಧಿಪತಿಗಳು ಭಾಗವಹಿಸಿದ್ದಂಥ ಕಾರ್ಯಕ್ರಮದಲ್ಲಿ ನಾನಿದ್ದೆ. ಅದು ನಮ್ಮ ಗೆಳೆಯರ ನಮ್ಮ ಧ್ವನಿಯ ಇದರಿಂದ ಇನ್ನೀಗ ಬಿತ್ತರ ಮಾಡಲಿಕ್ಕೆ ಹೊರಟಿದ್ದೇವೆ. ಅವರೊಂದು ದೊಡ್ಡ ಒಳ್ಳೆ ಉದಾಹರಣೆಯನ್ನು ಕುಯ್ಯವರೇ ಕೊಟ್ಟರು. ಎಂಥ ಉದಾಹರಣೆ ಅಂದರೆ, ವೈಜ್ಞಾನಿಕವಾಗಿ ಈ ಜಗತ್ತು ಸೃಷ್ಟಿಯಾಗಿ, ಬ್ರಹ್ಮಾಂಡ ಸೃಷ್ಟಿಯಾಗಿ ಒಂದೂವರೆ ಲಕ್ಷ ಕೋಟಿ ವರ್ಷಗಳಾಗಿವೆ ಅಂತೆ. ನನಗೆ ಗೊತ್ತಿಲ್ಲ, ಒಂದೂವರೆ ಲಕ್ಷ ಕೋಟಿ ವರ್ಷಗಳಾಗಿವೆ ಅಂತೆ. ಸನಾತನ ಮತ್ತು ಅಪೌರುಷಯ ಎಂದಿರುವ ಹಿಂದೂ ಧರ್ಮ, ಭಾರತದ ಒಂದು ಪ್ರಧಾನ ಭೂಮಿಕೆಯ ಧರ್ಮ, ಇದು ಅತಿ ಹಿರಿಯ ಧರ್ಮ ಅಂತ ಅನ್ನಿಸಿಕೊಳ್ತಲೂ ಇದರ ಚಹರೆಯನ್ನು ನಾವು ಹುಡುಕ್ಲಿಕ್ಕೆ ಹೋದರೆ ಐದು ಸಾವಿರ ವರ್ಷಗಳಿಗಿಂತ ಹಿಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಕ್ರಿಸ್ತನ ಕಾರಣದ ಕ್ರಿಸ್ತನ ಅಂತ್ಯದ ನಂತರ ಹುಟ್ಟಿಕೊಂಡಂತಹ ಕ್ರಿಶ್ಚಿಯನ್ ಧರ್ಮಕ್ಕೂ ಸಹಿತ ಒಂದು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ. ಇಸ್ಲಾಂ ಧರ್ಮಕ್ಕೂ ಸಹಿತ ಒಂದು ಮುಕ್ಕಾಲು ವರ್ ಸಾವಿರ ವರ್ಷಗಳ ಇತಿಹಾಸ ಇದೆ. ಆದರೆ ಇವೆಲ್ಲದಕ್ಕಿಂತ ಮುಖ್ಯವಾದದ್ದು ಯಾವುದಂದರೆ, ನಾವು ಹೋಮೋಸೆಫಿಯನ್ಸ್ ಅಂದರೆ ಮನುಷ್ಯ ರೂಪದ ಚಲನೆಗಳು ಏನು ಗು ನಮ್ಮ ಆಫ್ರಿಕಾದಲ್ಲಿ ಪ್ರಾರಂಭ ಆಯಿತು ಮಂಗನ ಮೂಲಕ ಅಂತ ನಾವೆಲ್ಲ ಹೇಳ್ತಾ ಇದ್ದೇವಲ್ಲ, ಅದು ಪ್ರಾರಂಭವಾಗಿ ವೈಜ್ಞಾನಿಕವಾಗಿ ಹೇಳ್ತಾ ಇದ್ದಾರೆ ಐದು ಲಕ್ಷ ವರ್ಷಗಳಾಯಿತು. ಅಂದರೆ ಬೇರೆ ಬೇರೆ ಧರ್ಮದ ಕಾರಣಕ್ಕಾಗಿ ಜಗಳವನ್ನು ಹಚ್ಚಿ ವಿಚಾರಗಳನ್ನು ಚರ್ಚೆ ಮಾಡ್ತಿರ್ತಕ್ಕಂಥ ಎಲ್ಲ ಗೆಳೆಯರಿಗೂ ನಾವು ಹೇಳಬೇಕಾಗಿದ್ದು ಏನು ಅಂದರೆ, ಎಲ್ಲ ಧರ್ಮಗಳಿಗಿಂತ ಮುಖ್ಯ ಮನುಷ್ಯ. ಮನುಷ್ಯ ಹುಟ್ಟಿದ ಮೇಲೆ ಎಲ್ಲ ಧರ್ಮಗಳು ಹುಟ್ಟಿದೆ. ಹಾಗಾಗಿಯೇ ಪ್ರವಾದಿಯವರು ಹೇಳಿದರು, ನಾನು ದೇವದೂತನೇ ಇರಬಹುದು, ಆದರೆ ನಾನು ಮನುಷ್ಯನಾಗಿದ್ದೇನೆ. ನಾನು ದೇವದೂತನೇ ಇರಬಹುದು, ನಾನು ಮನುಷ್ಯನಾಗಿದ್ದೇನೆ. ಪ್ರವಾದಿಯವರು ತೀರಿದ ನಂತರ, ಜೀವನ ಮುಕ್ತರಾದ ನಂತರ ಎಲ್ಲರೂ ಸಹಿತ ಅವರನ್ನು ಅಬುಸಲ ಇವರು ನಮ್ಮ ಪುತ್ತಿಗೆಯವರು ಹೇಳಿದಾಗೆ ಅವರನ್ನು ದೇವರ ಸ್ಥಾನಕ್ಕೆ ಏರಿಸಬೇಕು ಅಂತ ಪ್ರೀತಿಯಿಂದ ಇದ್ದರೆ, ಅವರ ಅನುಚರರಾದಂಥ ಅಬೂಬಕರ್ ಅವರು ಸಾರಿ ಹೇಳ್ತಾರೆ, ಇಲ್ಲ, ಅವರು ದೇವದೂತರಷ್ಟೇ, ಅವರು ಮನುಷ್ಯರು, ಅವರ ಕಾಯ ಇವತ್ತು ಅಳಿದು ಹೋಗಿದೆ, ಅವರು ಮನುಷ್ಯರಾಗಿ ನಮ್ಮಿಂದ ಕಾಣೆಯಾಗಿದ್ದಾರೆ ಎನ್ನುವುದನ್ನು ಒಪ್ಪಿಕೊಳ್ಳಿ ಅಂತ ಹೇಳುವ ಒಂದು ವಿಚಾರ ಇದೆಯಲ್ಲ, ಅದನ್ನೇ ನನಗೆ ಪುತ್ತಿಗೆಯವರು ಹೇಳಿದ್ರಂತೆ, ವ್ಯಕ್ತಿ ನಿರಪೇಕ್ಷಿತ ವ್ಯಕ್ತಿ ನಿರಪೇಕ್ಷಿತ ಧರ್ಮವನ್ನು ಪ್ರತಿಪಾದನೆ ಮಾಡಿರ್ತಕ್ಕಂಥದ್ದು ಪ್ರೊಫೆಟ್ ಅವರು ಅನ್ನುವಂಥ ಸತ್ಯವನ್ನು ಹೇಳಬೇಕು. ಇವತ್ತು ವ್ಯಕ್ತಿಗಳು ಯಾಕೆ ಮುಖ್ಯ ಆಗ್ತಿದ್ದಾರೆ ನಾವು ಯೋಚನೆ ಮಾಡ್ತಾ ಇದ್ದೇವೆ. ವ್ಯಕ್ತಿಗಳನ್ನು ನಾವು ಅಳಿತಾ ಇದ್ದೇವೆ. ಅವರು ಹಾಕಿರುವ ಬಟ್ಟೆಗಳ ಮುಖೇನ, ಅವರುಗಳ ಎದೆಯ ಅಗಲದ ಮುಖೇನ, ಅವರ ತೋಳಿನ ಶಕ್ತಿಗಳ ಮುಖೇನ, ಅವರ ಕೂಗಾಟದ ಮುಖೇನ ನಾವು ಇವತ್ತು ವ್ಯಕ್ತಿಗಳ ಶಕ್ತಿಯನ್ನು ಅಳಿರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವದ ವಿಷಮ ಪರಿಸ್ಥಿತಿಗೆ ಬಂದಾಗ ಸಾವಿರದ ಆರುನೂರು ವರ್ಷಗಳ ಹಿಂದೆಯೇ ಹೇಳಿದರು, ವ್ಯಕ್ತಿ ನಿರಪೇಕ್ಷಿತ, ವ್ಯಕ್ತಿ ಗೌಣ, ವ್ಯಕ್ತಿ ಮುಖ್ಯವಲ್ಲ.
ಕರ್ಮವಷ್ಟೇ ಮುಖ್ಯ ಅನ್ನುವಂಥದ್ದು. ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಮಾತನಾಡೋ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕು. ನಾವು ಇಸ್ಲಾಂ ಅಂದರೆ ಆ ಶಬ್ದ ನಮಗೆ ಪರಕೀಯವಾಗಿರಬಹುದು. ಇಸ್ಲಾಂ ಅಂದರೆ ಮತ್ತೇನೆಲ್ಲ, ಶರಣಾಗು. ಯಾರಲ್ಲಿ ಶರಣಾಗು? ದೀಶಕ್ತಿಯಲ್ಲಿ ಶರಣಾಗು. ಯಾ ದೀಶಕ್ತಿ? ಆ ಸರ್ವಾತ್ಮನಾಗಿರ್ತಕ್ಕಂಥ, ವಿಶ್ವಾತ್ಮಕನಾಗಿರ್ತಕ್ಕಂಥ ಆ ಸರ್ವೇಶ್ವರನಲ್ಲಿ ಶರಣಾಗು ಅಷ್ಟೇ ಅಷ್ಟೇ. ಬೇರೆ ಏನನ್ನು ನಾವು ಹೇಳಿಲ್ಲ, ಬೇರೆ ಏನನ್ನೂ ಅವರು ಬೋಧಿಸಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಭಾರಿ ಮುಖ್ಯವಾಗಿ ಯೋಚನೆ ಮಾಡಬೇಕು. ಅದಕ್ಕೆ ನಾನು ಅಮೇರಿಕದ ಉದಾಹರಣೆಯನ್ನು ತಗೊಂಡೆ. ಅಷ್ಟು ಮುಂದುವರೆದ ರಾಷ್ಟ್ರ, ನೂರಕ್ಕೆ ನೂರು ಸಾಕ್ಷರತೆಯನ್ನು ಸಾಧಿಸಿದ ರಾಷ್ಟ್ರ, ಮಂಗಳೂರಿನಲ್ಲಿ ಸಭೆ ಏನಾಗುತ್ತೆ ಅಂತ ತಿಳಿದುಕೊಳ್ಳಬಹುದಾದಂಥ ಗುಪ್ತಚರ ಶಕ್ತಿಯನ್ನು ಹೊಂದಿರುವ ಒಂದು ರಾಷ್ಟ್ರಕ್ಕೆ ಒಬ್ಬ ಕಪ್ಪು ಹೆಣ್ಣು ಮಗಳನ್ನು ರಾಷ್ಟ್ರಾಧ್ಯಕ್ಷೆಯನ್ನಾಗಿ ಆಯ್ಕೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ it is not democratic country, it is such a undemocratic country ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಬೇಕು. ಮತ್ತು ಈಗ ಯೋಚನೆ ಮಾಡಬೇಕು. ನಾನು ಅಲ್ಲಿ ಹೇಳ್ತ ಸಂದರ್ಭದಲ್ಲಿ ಯಾವುದೋ ಒಂದು ಧರ್ಮವನ್ನು ಉಲ್ಲೇಖಿಸಿ ಹೇಳಲಿಲ್ಲ. ನಾನು ಹೇಳ್ತಿರ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಒಂದು ರಾಷ್ಟ್ರೀಯ ಚಿಂತನೆ ಯಾವುದು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇರೋದಂಥದ್ದು. ಅದನ್ನು ಯೋಚನೆ ಮಾಡಿದಾಗ ಪ್ರವಾದಿಯವರು ಏನು ಸಂದೇಶವನ್ನು ಕೊಟ್ಟರು? ವ್ಯಕ್ತಿ ಅನ್ನುವಂಥದ್ದನ್ನು, ಇಡೀ ಸಮಾಜವನ್ನು, ವಿಶ್ವ ಕುಟುಂಬವನ್ನು ಪ್ರೀತಿಸುವ ಸಂದೇಶವನ್ನು ಕೊಟ್ಟು ತನ್ನ ಕೊನೆಯ ಉಪನ್ಯಾಸದಲ್ಲಿ ಹೇಳಿದ್ದು ಅದೇ, ಕರಿಯರೂ ಶ್ರೇಷ್ಠರಲ್ಲ, ಬಿಳಿಯರೂ ಶ್ರೇಷ್ಠರಲ್ಲ, ಜಗತ್ತಿನ ಅರಬ್ಬಿಯರೂ ಶ್ರೇಷ್ಠರಲ್ಲ, ಅರಬ್ಬಿಗಿಂತ ಹೊರಗಿರುವವರು ಶ್ರೇಷ್ಠರಲ್ಲ ಎನ್ನುವ ಒಂದು ಮಾನವೀಯತೆಯ ಸಂದೇಶವನ್ನು ಕೊಟ್ಟು ಅವರು ಹೇಳಿದ್ದು ಏನು ಅಂತಂದರೆ, ನಾವೆಲ್ಲರೂ ಸಹಿತ ಹುಟ್ಟುವಾಗ ವಿಶ್ವಮಾನವರು. ಅದನ್ನೇ ಕನ್ನಡಕ್ಕೆ ಬಂದರೆ ಕಳೆದ ಶತಮಾನದ ಹುಟ್ಟಿದ ಕವಿ ಕುವೆಂಪುರವರು ಹೇಳಿದರು, ಮನುಷ್ಯ ಹುಟ್ಟುವಾಗಲೇ ವಿಶ್ವಮಾನವನಾಗಿ ಹುಟ್ಟುತ್ತಾನೆ, ಅವನನ್ನು ನಾವು ಬೆಳೆಸ್ತಾ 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 ಜಾತಿ, ಭಾಷೆ, ಧರ್ಮ ಇಂತಹ ಕಂದಕಗಳನ್ನು ತುಂಬಿ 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 ಅಲ್ಪಮಾನವನನ್ನಾಗಿ ಮಾಡ್ತೇವೆ. ಅದರ ಅರ್ಥ ಕನ್ನಡದ ನೆಲದ ಶ್ರೇಷ್ಠ ಕವಿ ಕುವೆಂಪುರವರು ಸಹಿತ ಪ್ರೊಫೆಟ್ ಮೊಹಮ್ಮದ್ ಅವರ ಈ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿದ್ದರು ಅನ್ನುವಂಥ ಸತ್ಯವನ್ನು ನಾವು ಒಪ್ಪಿಕೊಳ್ಳಬೇಕು. ಸ್ನೇಹಿತರೆ, ಟೀಕೆ ಮಾಡ್ತಕ್ಕಂಥ ಗೆಳೆಯರಿಗೆ ನಾನು ಯಾವಾಗಲೂ ಹೇಳ್ತೇನೆ, ಇನ್ನೊಂದು ಧರ್ಮದ ಸೂಕ್ಷ್ಮವನ್ನು ಅದನ್ನು ರಿಪೇರಿ ಮಾಡ್ತಕ್ಕಂಥ ಹೊಣೆಗಾರಿಕೆ ನಮ್ಮದಲ್ಲ. ಅಲ್ಲಿ ಕೂತಿರ್ತಕ್ಕಂಥ ಚಿಂತಕರಿದ್ದಾರೆ. ನಮ್ಮ ಹೊಣೆಗಾರಿಕೆ ಏನು ಅಂತಂದರೆ ಆ ಧರ್ಮದ ಸಾರವನ್ನು ಅರಿಯುವುದಷ್ಟೇ. ಹೇಗೆ ಅರಿಯಬೇಕು? ರಂಗೂನಿನಲ್ಲಿ, ಬರ್ಮಾದ ರಂಗೂನಿನಲ್ಲಿ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಲ್ಲಿ ಸ್ವಾಮಿ ರಂಗನಾಥನಂದರು ಒಂದು ವಿದ್ವತ್ಪೂರ್ಣವಾದಂಥ ಉಪನ್ಯಾಸವನ್ನು ಪ್ರೊಫೆಟ್ ಮೊಹಮ್ಮದ್ ಅವರ ಬಗ್ಗೆ ಮಾತಾಡ್ತಾರೆ. ರಂಗೂನಿನಲ್ಲಿ ಸಾವಿರದ ಒಂಬೈನೂರ ನಲವತ್ತು. ಸ್ವಾಮಿ ರಂಗನಾಥಾನಂದರು ಅಂದರೆ ಯಾರು ಅಂದರೆ ಗಬ್ಬಳಡ್ಕರಿಗೆ ಗೊತ್ತಿದೆ. ಸ್ವಾಮಿ ವಿವೇಕಾನಂದರ ನಂತರ ರಾಮಕೃಷ್ಣ ಮಿಷನ್ನಲ್ಲಿ ಅತಿ ಹೆಚ್ಚು ಗೌರವವನ್ನು ಸಂಪಾದನೆ ಮಾಡಿರ್ತಕ್ಕಂಥ ಸಂತರು.
ಅವರು ಮಾತಾಡ್ತಾ ಆ ಉಪನ್ಯಾಸದಲ್ಲಿ ಜಲಾಲುದ್ದೀನ್ ರೂಮಿಯವರ ಒಂದು ಪದ್ಯವನ್ನು ಕೋಟ್ ಮಾಡ್ತಾರೆ. ಜಲಾಲುದ್ದೀನ್ ರೂಮಿ ಒಂದು ಪದ್ಯವನ್ನು ಬರೆದು ಹೇಳ್ತಾರೆ. ಆ ಪದ್ಯದ ಎರಡು ಸಾಲು ಭಾರಿ ಮುಖ್ಯವಾದದ್ದು ಹೇಳ್ತೀನಿ. ನಾನು ಜಗತ್ತಿನ ಎಲ್ಲ ಧರ್ಮಗಳ ಸಾರವನ್ನು ಅರಿಯಲು ಹೊರಟೆ, ಹಾಗೆಯೇ ಕುರಾನನ್ನೂ ಅರಿಯಲು ಹೊರಟೆ. ಕುರಾನನ್ನು ಅರಿಯುತ್ತ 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 ಹಸಿವೆಯಿಂದ ನಿಂತಿದ್ದ ನಾನೇ ನನ್ನ ಕೈಯಲ್ಲಿದ್ದ ಎಲುಬಿನ ಮೂಳೆಯನ್ನು ನನ್ನ ಎದುರು ನಿಂತಿದ್ದ ನಾಯಿಗೆ ಎಸೆದು ಬಿಟ್ಟೆ. ಇದು ಪ್ರೊಫೆಟ್ ಅವರು ಬೋಧಿಸಿದ್ದು ಕುರಾನ್ನಲ್ಲಿ. ಹಸ್ ಅದನ್ನೇ ಪುತ್ತಿಗೆ ಅವರು ಹೇಳಿದರು, ಹಸಿವಿನಿಂದ ನರಳ್ತಾ ಇದ್ದವನ್ನ ನೋಡಿ ನಾನು ಆ ಧರ್ಮದ ಸಾರವನ್ನು ಎದೆಗಿಳಿಸ್ಕೊಂಡೆ. ನನಗೂ ಹಸಿವಿತ್ತು, ಆದರೆ ನನ್ನ ಎದುರುಗಡೆ ಒಂದು ನಾಯಿ ಹಸಿವಿನಿಂದ ನರಳ್ತಾ ಇತ್ತು, ನನ್ನ ಕೈಯಲ್ಲಿದ್ದ ಎಲುಬಿನ ಮೂಳೆಯನ್ನು ಆ ನಾಯಿಗೆ ಎಸೆದು ಬಿಟ್ಟೆ. ಇದು ಧರ್ಮ ನಮ್ಗೆ ಕಲಿಸ್ಕೊಡ್ತಿರೋದಲ್ವೇ? ನಾವು ಇವತ್ತು ಯಾರಿಗೆ ಉತ್ತರದಾಯಿಗಳು? ಇವತ್ತು ನಾನಂತೂ ಒಂದು ಸ್ಪಷ್ಟವಾಗಿ ಹೇಳ್ತೇನೆ, ಧರ್ಮ ಇವತ್ತು ಪ್ರೊಫೆಟ್ ಅವ್ರ ಬಗ್ಗೆ ಮಾತಾಡುವಾಗ ಪುತ್ತಿಗೆಯವರು ಹೇಳಿದ ಬಾರಿ ಚೆನ್ನಾಗಾಯ್ತು. ಪುರಾಣದ ಪಾತ್ರ ಅಲ್ಲ ಅದು, ಇದನ್ನು ನಾವು ಸ್ಪಷ್ಟವಾಗಿ ಒಪ್ಕೊಳ್ಬೇಕು. ಪುರಾಣದ ಕಾಲ್ಪನಿಕ ಪಾತ್ರವಲ್ಲ, ಪುರಾಣದ ಪಾತ್ರವಲ್ಲ, ಅದು ಒಂದು ಐತಿಹಾಸಿಕ ಪಾತ್ರ. ಆ ಐತಿಹಾಸಿಕ ಪಾತ್ರ ತುಂಬ ಸ್ಪಷ್ಟವಾಗಿ ಹೇಳ್ತು. ಈಗಲೂ ಚಿತ್ರ ಬರೀಲಿಕ್ಕೆ ಬಿಟ್ಟರೆ ನಮ್ಮಲ್ಲಿ ಅದ್ಭುತವಾದ ಕಲಾವಿದರಿದ್ದಾರೆ. ಎಲ್ಲರಿಗೂ ದೈವ ಸ್ವರೂಪದಲ್ಲಿ ಪ್ರೊಫೆಟ್ ಮೊಹಮ್ಮದ್ ಅವರನ್ನು ಸೃಷ್ಟಿ ಮಾಡಿಕೊಳ್ಳಬಹುದಾದಂಥ ಅದ್ಭುತ ಕಲಾವಿದರು ಜಗತ್ತಿನಾದ್ಯಂತ ಇದೆ. ಆದರೆ ಅವರು ಅವತ್ತು ಹೇಳೋಗಿದ್ದಾರೆ, ವ್ಯಕ್ತಿ ನಿರಪೇಕ್ಷಿತ, ನನಗೆ ಪೂಜೆ ಮಾಡೋ ಹಾಗಿಲ್ಲ, ನೀವು ಪೂಜೆ ಮಾಡಬೇಕಾಗಿರೋದು ನಾನು ಹೇಳಿದ ತತ್ವ ವಿಚಾರಗಳ ಆಧಾರದಲ್ಲಿ ಸರ್ವಶಕ್ತನನ್ನು ಪೂಜೆ ಮಾಡಿ, ಸರ್ವೇಶ್ವರನನ್ನು ಪೂಜೆ ಮಾಡಿ, ಅವನನ್ನು ನಾನು ಅಲ್ಲಾಹು ಅಂತ ನಿಮಗೆ ಪರಿಚಯಿಸಿದ್ದೀನಿ ಅಂತ ಹೇಳಿದರು. ಅಷ್ಟೇ, ಬೇರೆ ಏನು ಹೇಳಿಲ್ಲ. ನಾನು ಸಮಕಾಲೀನ ವಿಚಾರದ ಬಗ್ಗೆ ಮಾತಾಡ್ತೀನಿ. ಮೊನ್ನೆ ಕರ್ನಾಟಕದ ಒಬ್ಬ ರಾಜಕಾರಣಿ ಹೇಳಿದ್ರು, ವಕ್ಫ್ ವಿಚಾರದಲ್ಲಿ ಮಾತಾಡ್ತಿರ್ಬೇಕಾದ್ರೆ ಏನು ಕರ್ನಾಟಕಕ್ಕೇನು ಅಲ್ಲಾಹು ಬಂದಿದ್ರಾ ಅಂತ. ಆ ಮೂರ್ಖ ಶಿಖಾಮಣಿಗೆ ಅರ್ಥ ಆಗಬೇಕು, ಕರ್ನಾಟಕಕ್ಕೆ ಅಲ್ಲಾಹು ಬಂದಿಲ್ಲ, ಕರ್ನಾಟಕಕ್ಕೆ ಈಶ್ವರ ಬಂದಿಲ್ಲ. ಆದರೆ ನಾವೆಲ್ಲರೂ ನಂಬಿದ್ದೇವೆ ಒಬ್ಬ ಸರ್ವಶಕ್ತನಾದಂಥ ಭಗವಂತ ಇಡೀ ಜಗತ್ತನ್ನು ನಿಯಂತ್ರಿಸ್ತಿದ್ದಾನೆ ಅನ್ನುವಂಥದ್ದನ್ನು ನಾವು ನಂಬಿದ್ದೇವೆ. ಅಂತಹ ನಂಬಿಕೆಯ ಪರಂಪರೆಯಲ್ಲಿ ನಮ್ಮ ಸಂಸ್ಕೃತಿ ಗಬ್ಬಲಡ್ಕ್ರೆ ನಿರ್ಗುಣ ನಿರಾಕಾರ ಅಂತ ಹೇಳಿಲ್ವೇ? ಆದರೆ ನಿನಗೊಂದು ಭಕ್ತಿಯನ್ನು ಕೇಂದ್ರೀಕರಿಸ್ಬೇಕೋ, ಆಯ್ತಪ್ಪ ಒಂದು ವಿಗ್ರಹ ಪೂಜೆ ಮಾಡ್ಕೋ ಅಂತ ಹೇಳಿದೆ. ಅದನ್ನು ವೈಜ್ಞಾನಿಕವಾಗಿ ಹೇಳ್ತು, ವಿಗ್ರಹ ಆದ ಆರಾಧನೆಯನ್ನು ಒಪ್ಪುವುದಲ್ಲ, ಒಪ್ಪಬೇಕಾಗಿಲ್ಲ, ನೀವು ಒಂದು ನಿರಾಕಾರ ನಿರ್ಗುಣ ಶಕ್ತಿಯನ್ನು ಪೂಜಿಸಿ. ನಮ್ಮ ಗಬ್ಬಲಡ್ಕವ್ರ ಹತ್ರ ಮಾತಾಡ್ತಾ ಇದ್ದೆ. ಇದು ನಮ್ಮ ರಾಜಕಾರಣಿಗಳಿಗೆ ಬಾರಿ ಗಟ್ಟಿಯಾಗಿ ಅರ್ಥ ಆಗಬೇಕು. ನಾನು ಮೊನ್ನೆ ಒಂದು ಹದಿನೈದು ಇಪ್ಪತ್ತು ದಿವಸಗಳಿಂದ ಅಥವಾ ಎರಡು ತಿಂಗಳಿಂದ ಪುತ್ತಿಗೆಯವರು ಹೇಳಿದಾಗೆ ಪ್ರತಿ ರಾಜಕಾರಣಿಗಳಿಗೂ ವಕ್ಫ್ ಅನ್ನುವ ಸ್ಪೆಲ್ಲಿಂಗನ್ನು ಬರೆಯಲಾಗದವನೂ ಸಹಿತ ವಕ್ಫ್ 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 ಪ್ರಾಪರ್ಟಿ ಅದು ವಕ್ಫಿನ ಪ್ರಾಪರ್ಟಿ ಮಾತ್ರ ಅಲ್ಲ ಸರ್, ಅದು ನಮ್ಮ ದೇಶದ ಪ್ರಾಪರ್ಟಿ ಅನ್ನುವ ಒಂದು ಕಾಮನ್ ಸೆನ್ಸನ್ನು ಅರ್ಥ ಮಾಡಿಕೊಳ್ಳದೆ ಇರುವಂತಹ ಜನರ ಎದುರುಗಡೆ ನಾವು ಇವತ್ತು ಅವರ ಎದುರುಗಡೆ ನಾವು ನ್ಯಾಯ ಕೊಡಿ ಅಂತ ಕೇಳುವ ಪರಿಸ್ಥಿತಿ ಬರೋದಿಲ್ಲ. ನಮಗೆ ಒಂದು ಸಂವಿಧಾನ ಇದೆ, ಆ ಸಂವಿಧಾನ ನಮ್ಮನ್ನು ರಕ್ಷಿಸುತ್ತೆ. ನಾವು ಆ ಸಂವಿಧಾನದ ಶ್ರೀಕಾರಕ್ಕೆ ನಡೆದು ಹೋಗಬೇಕು ಅಂತಾದರೆ ನಾನು ಈಗಲೂ ಹೇಳ್ತೇನೆ, ಸ್ವಾಮಿ ವಿವೇಕಾನಂದರ ಪ್ರಾರ್ಥನೆಯೇ ಭಾರಿ ಮುಖ್ಯವಾದದ್ದು. ಏನಂದ್ರು ಗಬ್ಬಿಲಡ್ಕರೆ, ಭಾರತ ಸಶಕ್ತ ಆಗಬೇಕಂತಂದ್ರೆ ವೇದಾಂತದ ಮೆದುಳು, ಮುಸಲ್ಮಾನನ ದೇಹ, ಕ್ರೈಸ್ತರ ಸೇವಾ ಪ್ರವೃತ್ತಿ, ಇದು ಏಕೀಭವಿಸಿದಲ್ಲಿ ಭಾರತ ಸಶಕ್ತವಾಗ್ತದೆ ಅನ್ನುವಂಥ ಮಾತನ್ನ ಸ್ವಾಮಿ ವಿವೇಕಾನಂದರು ಹೇಳಿದರು. ನೀವು ಸ್ವಾಮಿ ವಿವೇಕಾನಂದರಿಗೆ ಧಿಕ್ಕರಿಸ್ತೀರಿ, ಇಲ್ಲಿಯ ಬಹುಸಂಸ್ಕೃತಿಯನ್ನು ಧಿಕ್ಕರಿಸ್ತೀರಿ. ಅರೆ, ಭಾರತಕ್ಕೆ ಬಂದಂತಹ ಮುಸಲ್ಮಾನರ ರಾಜರ ಮೂಲಕ ಬಂತು, ಧರ್ಮ ಪ್ರಚಾರಕರ ಮೂಲಕ ಆ ಚರ್ಚೆಯನ್ನು ಬದಿಗಿಟ್ಟು ಒಮ್ಮೆ ನೋಡಿದಾಗ ಭಾರತಕ್ಕೆ ಬಂದಂತಹ ಮುಸ್ಲಿಂ ಇಲ್ಲಿಯ ಎಂತಹ ಒಂದು ವಿಶಿಷ್ಟ ಸಂಸ್ಕೃತಿಯನ್ನು ಬೆಳೆಸ್ತು. ಸೂಫಿಗಳ ಮುಖೇನ ಭಾರತದಲ್ಲಿ ಮತ್ತೊಂದು ದೊಡ್ಡ ಸಂತ ಪರಂಪರೆಯನ್ನು ಮುಳುಗಿಸಿ ಹೊಸ ಸಾಹಿತ್ಯದ ಒಂದು ಗಂಧವನ್ನು ನಮಗೆ ಕೊಟ್ಟು ಒಂದು ಆಧ್ಯಾತ್ಮದ ಹೊಸ ನೋಟವನ್ನು ನಮಗೆ ಕೊಡೋಕ್ಕಾಗಿದ್ರೆ ಭಾರತ ಜಗತ್ತಿನಲ್ಲಿ ಇಸ್ಲಾಮಿನ ಜೊತೆ ಮುಖಾಮುಖಿಯಾದ ಸಂದರ್ಭದಲ್ಲಿ ಒಂದು ಹುಟ್ಟಿ ಬಂದ ಪುಷ್ಪ ಯಾವುದು ಅಂದರೆ ಅದು ಸೂಫಿಸಂ ಅನ್ನುವಂಥ ಉದಾರತೆ ನಮಗೆ ಬೇಡವಾ? ಸ್ನೇಹಿತರೆ, ನಾನು ಎಲ್ಲ ಕಡೆ ಮಾತಾಡ್ತಾ ಇದನ್ನ ಹೇಳ್ತೀನಿ, ನಾವೆಲ್ಲರೂ ಲಲ್ಲೇಶ್ವರಿಗಳಾಗೋಣ. ಕಾಶ್ಮೀರದಲ್ಲಿ ಒಬ್ಬಳು ಲಲ್ಲೇಶ್ವರಿ, ಸರಿಸುಮಾರು ಕರ್ನಾಟಕದಲ್ಲಿ ಅಕ್ಕಮಹಾದೇವಿ ಹುಟ್ಟಿದ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಲಲ್ಲಾದೇವಿ ಹುಟ್ಟುತ್ತಾರೆ. ಆಕೆ ಹುಟ್ಟಿರೋದು ಹಿಂದೂ ಕುಟುಂಬದಲ್ಲಿ. ಆಕೆಗೆ ಗುರುವಾಗಿ ಸಿಕ್ಕಿದ್ದು ಒಬ್ಬ ಮುಸಲ್ಮಾನ್ ಗುರು. ಆಕೆಯನ್ನು ಹಿಂದೂಗಳು ಲಲ್ಲೇಶ್ವರಿ ಅಂತ ಕರೀತಾ ಇದ್ರು, ಮುಸಲ್ಮಾನರು ಆಕೆಯನ್ನು ಲಲ್ಲಾದೇಡ್ ಅಂತ ಕರೀತಾ ಇದ್ರು. ಹಾಗಿರುವಾಗ ಆಕೆ ಜಾತಿಯ ಧರ್ಮದ ಸಂಕೋಲೆಗಳನ್ನೆಲ್ಲ ಮೀರಿ ಮನುಷ್ಯತ್ವವನ್ನು ಕೂಡಿಸ್ಲಿಕ್ಕೆ ಒಟ್ಟಾಗಿ ಓಡ್ತಾಡ್ತಾ ಇದ್ರು. ಆಕೆ ಲಲ್ಲಾವಾಕು ಅನ್ನುವಂಥ ವಚನಗಳನ್ನು ರಚನೆ ಮಾಡ್ತಾ ಇದ್ರು. ಎಲ್ಲವೂ ಮನುಷ್ಯತ್ವದ ಬಗ್ಗೆ ಪ್ರಚಾರ ಪಡಿಸ್ತಕ್ಕಂಥ ಲಲ್ಲಾವಾಕುಗಳಾಗಿದ್ವು. ಹೀಗಿರುವಾಗ ಲಲ್ಲೇಶ್ವರಿ ಮೃತಳಾಗ್ತಾಳೆ. ನಮ್ಮ ದೇಶದಲ್ಲಿ ಹುಟ್ಟಿದ್ರೆ ಗಲಾಟೆ ಆಗೋದು ಕಡಿಮೆ, ಸತ್ತರೆ ಗಲಾಟೆ ಆಗೇ ಆಗುತ್ತೆ. ಅವ್ರ ಕುಟುಂಬದವ್ರಿಗೆ ಶವ ಕೊಡೋಕೆ ಮುಂಚೆನೆ ಬೀದಿಲಿರೋರೆಲ್ಲ ಮಾತಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಕುಟುಂಬದಲ್ಲಿರೋ ವ್ಯಕ್ತಿ ನಮ್ಮ ಕುಟುಂಬದ ಹುಡುಗ ಹೇಗೆ ಸತ್ತ, ಹುಡುಗಿ ಹೇಗೆ ಸತ್ತಳು, ಏನಾಯಿತು ಅಂತ ಚರ್ಚೆ ಮಾಡೋದ್ರೊಳಗೆ ನಮ್ಮ ಮಾಧ್ಯಮಗಳು ಮಾತಾಡೋಕೆ ಪ್ರಾರಂಭ ಮಾಡಿರ್ತವೆ. ಅದೇ ರೀತಿ ಆಗಲೂ ಇತ್ತು. ಜನ ಬಾಯಿ ಚಪಲ. ನೂರಾರು ವರ್ಷಗಳ ಹಿಂದೆ ಲಲ್ಲೇಶ್ವರಿ ಸತ್ರೆ ಮತ್ತೆ ಜಗಳ ಪ್ರಾರಂಭ ಆಯಿತು. ಹಿಂದೂಗಳು ಹೇಳಿದ್ರು, ಲಲ್ಲೇಶ್ವರಿ ಹುಟ್ಟಿದ್ದು ಹಿಂದೂ ಕುಟುಂಬಕ್ಕೆ, ಆಕೆಯನ್ನು ಹಿಂದೂ ಪದ್ಧತಿಯಂತೆ ದಫನ್ ಮಾಡ್ತೀವಿ. ಮುಸಲ್ಮಾನರು ಏನು ಕಡಿಮೆ ಬೀಳಲಿಲ್ಲ. ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ಆಕೆಯ ಗುರು ಮುಸಲ್ಮಾನ್, ನಾವು ಆಕೆಯನ್ನು ಲಲ್ಲಾದೇಡ್ ಅಂತ ಕರಿತಾ ಇದ್ದೇವೆ, ಆಕೆ ಸತ್ತೋಗ್ಬಿಟ್ಟಿದ್ದಾಳೆ, ನಾವು ಮುಸ್ಲಿಂ ಪದ್ಧತಿಯಂತೆ ದಫನ್ ಮಾಡ್ತೀವಿ. ಶವ ಒಂದು ಬೈಲಲ್ಲಿತ್ತು, ಅದರ ಮೇಲ್ಗಡೆ ಒಂದು ಚದ್ದರ್ ಹೊದಿಸಿದ್ರು. ಯಾರೋ ಊರಿನಂದಷ್ಟು ಹಿರಿಯರು, ನಮ್ಮ ಕುಯಿ ಅಂತವ್ರು, ವಾರ್ತಾ ಭಾರತಿ ಪುತ್ತಿಗೆ ಅಂತವ್ರು, ನಿಮ್ಮ ಜಗಳ ಇರಲಿಯಪ್ಪ, ಆ ಮಹಾತಾಯಿ ಮುಖವನ್ನೊಮ್ಮೆ ನೋಡಿ ಹೋಗ್ತೀವಿ ಅಂಥೇಳಿ ಬಂದು ಆ ಬೈಲಲ್ಲಿ ಮಲಗಿಸಿದ್ದ ಲಲ್ಲೇಶ್ವರಿಯ ಅಥವಾ ಲಲ್ಲಾದೇಡಳ ಶವದ ಚದ್ದರನ್ನು ಸಗಿಸಿ ನೋಡಿದಾಗ, ಸರಿಸಿ ನೋಡಿದಾಗ ಅಲ್ಲಿ ಲಲ್ಲೇಶ್ವರಿಯ ಶವದ ಬದಲು ಮಲ್ಲಿಗೆ ಹೂವಿನ ರಾಶಿ ಇರುತ್ತೆ.
ಆಗ ಹಿಂದೂ ಮತ್ತು ಮುಸಲ್ಮಾನರಿಗೆ ಆ ಎಚ್ಚರ ಆಗತ್ತೆ, ಜ್ಞಾನೋದಯ ಆಗತ್ತೆ. ಲಲ್ಲೇಶ್ವರಿ ಈಗ ನಮಗೊಂದು ಸಂದೇಶ ಕೊಟ್ಟಿದ್ದಾರೆ, ಕಚ್ಚಾಡಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಮಲ್ಲಿಗೆ ಹೂವನ್ನು ಇಬ್ಬರು ಸಮನಾಗಿ ಹಂಚಿಕೊಂಡು ಇದನ್ನೇ ಪ್ರಸಾದ ಅಂತ ತಿಳ್ಕೊಂಡು ಮನೆ ಮನೆಗೆ ಹೋಗಿ ಲಲ್ಲೇಶ್ವರಿಯ ಸಂದೇಶವನ್ನು ಕೊಟ್ಟು ನಾವೆಲ್ಲ ಒಟ್ಟಾಗಿ ಬಾಳೋಣ ಅನ್ನುವಂಥದ್ದನ್ನು ಸಂಕಲ್ಪ ಮಾಡೋಣ ಅಂತ ಹೇಳುವ ಪುಟ್ಟ ಪುಟ್ಟ ಲಲ್ಲೇಶ್ವರಿಗಳು ಇವತ್ತು ನಾವು ಆಗಬೇಕಾದಂಥ ಸಂದರ್ಭ ಈ ದೇಶದಲ್ಲಿ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಪ್ರೊಫೆಟ್ ಅವ್ರ ಬಗ್ಗೆ ಟೀಕೆ ಮಾಡ್ತೀರಿ, ಅವ್ರು ಭಾರತಕ್ಕೆ ಬಂದಿದ್ರೋ ಕೇಳ್ತಾರೆ. ಆದರೆ ನಾನು ಹೇಳ್ತೀನಿ, ಇವತ್ತು ಭಾರತದಲ್ಲಿ ಅಲ್ಲೆಲ್ಲವೂ ಎಲ್ಲೆಲ್ಲ ಕಡೆಯೂ ಸಹಿತ ಮದ್ಯವರ್ಜನ ಶಿಬಿರಗಳು ನಡೀತಾ ಇದ್ದಾವೆ, ಮದ್ಯಪಾನ ವಿರೋಧಿ ಆಂದೋಲನಗಳು ನಡೀತಿದೆ. That is our government policy. ಆದರೆ ನಾನು ಗಂಭೀರವಾಗಿ ಹೇಳ್ತೇನೆ, ಇಂತಹ ಒಂದು ಮದ್ಯವರ್ಜನ ಶಿಬಿರದ ಸಂಕಲ್ಪಕ್ಕೂ ಗೌರ್ಮೆಂಟ್ ಪಾಲಿಸಿಗೂ ಗಾಂಧಿಯ ಹೋರಾಟಕ್ಕೂ ಸಹಿತ ಪ್ರೊಫೆಟ್ ಮೊಹಮ್ಮದ್ ಅವರ ಸಂದೇಶ ಒಂದು ಸಕಾರಣವಾಗಿ ಸಿಕ್ಕಿದೆ ಅನ್ನುವಂಥ ಸತ್ಯವನ್ನು ನಾವು ಒಪ್ಕೊಳ್ಬೇಕಾಗ್ತದೆ. ಇತಿಹಾಸ ಏನಾಯಿತು? ಅಮಲುಗಳಿಂದ ಅಮಲು ಪೀಡಿತರಾಗಿ ಹಗಲೇ ತೇಲಾಡುತ್ತಾ ಓಲಾಡುತ್ತಾ ತಿರುಗುತ್ತಿದ್ದಂಥ ದೇಶದಲ್ಲಿ ಪ್ರೊಫೆಟ್ ಅವರಿಗೆ ಅನ್ನಿಸ್ತು, ಇದೊಂದು ಸರಿಯಾದ ಸಂದರ್ಭ. ಅವರು ಹೇಳಿದ ಹದಿನೈದು ದಿವಸದ ಗಡುವು ಅಲ್ಲ, ನಾಳೆಯ ಸೂರ್ಯೋದಯದ ಒಳಗೆ ಇಲ್ಲಿ ಅಮಲು ಪದಾರ್ಥ ನಿಷೇಧ. ಅವರ ಒಂದು ಮಾತಿಗೆ ಅವತ್ತು ಇಡೀ ಮಧ್ಯಪ್ರಾಚ್ಯದ ಬೀದಿ ಬೀದಿಗಳಲ್ಲಿ ಅಮಲು ಪದಾರ್ಥದ ಪಾತ್ರೆಗಳು ಚರಂಡಿಗೆ ಬಂದು ಬೀಳುತ್ತೆ. ಅವತ್ತು ಪ್ರೊಫೆಟ್ ಮೊಹಮ್ಮದ್ ಅವರನ್ನು ಒಪ್ಕೊಳ್ತಾರೆ. ಆ ಮುಖೇನ ಇವತ್ತು ಜಗತ್ತಿಗೆ ಸಂದೇಶ ಕೊಡ್ತಾ ಇದೆ. ಅದೇನೆಂದರೆ, ಅಮಲು ಮುಕ್ತವಾಗಿ ಬದುಕುವುದು ಈ ಜಗತ್ತಿನ ಶ್ರೇಷ್ಠಕರ ಸಂಗತಿಗೆ ಒಂದು ಅನ್ನುವಂಥ ಸಂಗತಿಯನ್ನು ಇವತ್ತಿನ ಸಮಕಾಲೀನ ಪ್ರಪಂಚಕ್ಕೆ ಕೊಟ್ಟಿದ್ರೆ ಅದು ಪ್ರೊಫೆಟ್ ಮೊಹಮ್ಮದ್ ಅವರ ಜೀವನದ ಸಂದೇಶ, ಅದು ಕುರಾನಿನ ಸಂದೇಶ. ಈ ಸತ್ಯವನ್ನು ಒಪ್ಕೊಳ್ಳೋಕೆ ನಮ್ಗೆ ಯಾಕೆ ಕಷ್ಟ? ಈ ಸತ್ಯವನ್ನು ಒಪ್ಕೊಳ್ಳೋಕೆ ನಮ್ಗೆ ಯಾಕೆ ಕಷ್ಟ? ರಾಜರ ಮೂಲಕ, ರಾಜರು ಕೈಗೊಂಡಿರ್ತಕ್ಕಂಥ ಅವರ ರಾಜಕೀಯ ನಿರ್ಣಯಗಳ ಮುಖೇನ ನಾವು ಇಸ್ಲಾಮನ್ನು ಅಳೆಯಲಿಕ್ಕೆ ಹೋದರೆ ಅದಕ್ಕಿಂತ ದ್ರೋಹ ಇನ್ನೊಂದು ಇಲ್ಲ. ನಾವು ಇಸ್ಲಾಮನ್ನು ಅಳೆಯಬೇಕಾಗಿದ್ದು ರಾಜರ ಕಿರೀಟಗಳಿಂದಲ್ಲ, ನಾವು ಇಸ್ಲಾಮಿಂದ ಅಳೆಯಬೇಕಾಗಿರೋದು ಅದು ಕೊಟ್ಟಿರ್ತಕ್ಕಂಥ ದಿವ್ಯ ಸಂದೇಶಗಳ ಕಾರಣದಿಂದ, ಅದು ಕೊಟ್ಟಂತಹ ಕರುಣೆಯ ಸಂದೇಶದ ಕಾರಣದಿಂದ. ಆದ್ದರಿಂದ ನಾವು ಈ ಸಭೆಗಳ ಮುಖೇನ ಹೇಳ್ಬೋದು, ಯಾವುದೇ ಊರಿನಲ್ಲಿ ನಡೆಯುವ ಭಯೋತ್ಪಾದಕ ಮನಸ್ಸುಗಳಿಗೆ, ಯಾವುದೇ ಊರಿನಲ್ಲಿ ಬಿತ್ತುವ ಸಂಘರ್ಷದ ಮನಸ್ಸುಗಳಿಗೂ ಆತನಿಗೂ ಇಸ್ಲಾಮಿಗೂ ಸಂಬಂಧ ಇಲ್ಲ, ಆತನಿಗೂ ಕುರಾನಿನ ಸಂದೇಶಕ್ಕೂ ಸಂಬಂಧವಿಲ್ಲ ಎನ್ನುವಂಥ ಸ್ಪಷ್ಟತೆಯನ್ನು ನಾವೆಲ್ಲರೂ ಹೊಂದಿ ಜನರೆದುರುಗಡೆ ಮಾತಾಡಬೇಕಾಗ್ತದೆ.
ಎಲ್ಲಿ ಹೇಳ್ತು? ಕುರಾನಲ್ಲಿ ಒಂದು ಸಂದರ್ಭದಲ್ಲಿ ಬರ್ತದೆ, ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅಂತಂದರೆ, ನೀನಾಗೆ ಯಾರ ಮೇಲೂ ಎರಗಿ ಹೋಗುವ ಹಾಗಿಲ್ಲ, ನಿನ್ನ ಅಸ್ತಿತ್ವಕ್ಕೆ ಧಕ್ಕೆ ತಂದ ಸಂದರ್ಭದಲ್ಲಿ ಮಾತ್ರವೇ ನೀನು ರಿಟ್ಯಾಲಿಯೇಟ್ ಮಾಡಬೇಕು. ಸಮಕಾಲೀನ ಪ್ರಪಂಚದಲ್ಲಿದ್ದೀವಿ, ಸತ್ಯ ಮಾತಾಡೋಕ್ಕೆ ಭಯದಲ್ಲಿದ್ದೀವಿ. ಇಸ್ರೇಲ್ ಗಾಜಾ ಸ್ಟ್ರಿಪ್ಪಿನ ಮೇಲೆ ದಾಳಿ ಮಾಡಿದ್ರೆ ನಾವು ಅದನ್ನು ಸತ್ಯವನ್ನು ಮಾತಾಡದೇ ಇರೋ ಪರಿಸ್ಥಿತಿಲಿ ನಾವು ಬಂದು ಕೂತಿದ್ದೀವಿ. ಗಾಜಾ ಸ್ಟ್ರಿಪ್ ಜಗತ್ತು ರೆಕಗ್ನೈಸ್ ಮಾಡಿ ಅದನ್ನು ಒಂದು ರಾಷ್ಟ್ರ ಅಂತ ಗುರುತಿಸಿ ವಿಶ್ವ ಸರ್ಕಾರದ ಒಳಗಡೆ ಒಂದು ಪಾತ್ರವಾಗಿರ್ತಕ್ಕಂಥ ಪ್ಯಾಲೆಸ್ತೇನಿನ ಅಸ್ತಿತ್ವವನ್ನು ಮತ್ತೊಂದು ಸರ್ಕಾರ, ದೇಶ ಅದನ್ನು ಮುಳುಗಿಸ್ತಾ ಇದೆ ಅಂದರೆ ನಾವು ಸಮಕಾಲೀನ ಪ್ರಪಂಚದಲ್ಲಿ ನಿತ್ಯ ಹೇಳಬೇಕು, ಅದು ಸತ್ಯ. ಜಗತ್ತು ಕಂಡಿರುವ ಸತ್ಯ ಏನು ಅಂದರೆ, ಭಾರತದ ಫಾರಿನ್ ಪಾಲಿಸಿ ಏನು ಅಂತಂದರೆ, ಭಾರತ ಸರ್ಕಾರದ ತತ್ವ ಏನು ಅಂತಂದರೆ, ಅದು ನಾವು ಪ್ಯಾಲೆಸ್ತೇನಿನ ಅಸ್ತಿತ್ವವನ್ನು ಒಪ್ಪುತ್ತೇವೆ, ಒಪ್ಪುತ್ತೇವೆ, ಒಪ್ಪುತ್ತೇವೆ. ನಾನು ಮಾತಿನ ಕೊನೆಗೆ ಬಂದಾಗ ಹೇಳ್ತೀನಿ, ನನಗೆ ಪುತ್ತಿಗೆಯವರು ಹೇಳಿರ್ತಕ್ಕಂಥ ಮಾತು ತುಂಬ ಅಪ್ಯಾಯಮಾನವಾಗಿ ಅನ್ನಿಸ್ತು. ಅದೇನು ಅಂತಂದರೆ, ನಾವೆಲ್ಲ ವ್ಯಕ್ತಿ ವಿಜೃಂಭಣೆಯ ಕಾಲದಲ್ಲಿದ್ದೇವೆ. ದೇವರಿಗಿಂತ ದೇವದೂತರೇ ಮಹಾನ್ ಎಂದು ಪ್ರ ಪ್ರತಿಪಾದಿಸುವ ಕಾಲದಲ್ಲಿ ಇದ್ದೇವೆ. ಅವರಿಗೆ ಅಲಂಕಾರಗಳನ್ನು ಕೊಡುವ ಕಾಲದಲ್ಲಿದ್ದೇವೆ. ಅವರಿಗೆ ಹೊಟ್ಟ ದೊಡ್ಡ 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 ಎತ್ತರದ ಸ್ಥಾನಗಳನ್ನು ಕಲ್ಪಿಸಿಕೊಡುವ ಹಂತದಲ್ಲಿ ನಾವಿದ್ದೇವೆ. ಇಂಥ ಹೊತ್ತಿನಲ್ಲಿ ವ್ಯಕ್ತಿ ನಿರಪೇಕ್ಷಿತವಾದವನ್ನು ಪ್ರತಿಪಾದಿಸುತ್ತಾ ವ್ಯಕ್ತಿ ಬದುಕಿನ ಮನುಷ್ಯ ಮೌಲ್ಯಗಳು ಮುಖ್ಯ ಎನ್ನುವ ಮಾನವ ಧರ್ಮವನ್ನು ಪ್ರತಿಪಾದಿಸಿದ ಕನ್ನಡದ ನೆಲದ ಹನ್ನೆರಡನೇ ಶತಮಾನದ ಬಸವಣ್ಣ ಕೊಲಬೇಡ, ಕಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಣಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎಂದು ಘೋಷಿಸಿದ ಕಾರಣಕ್ಕಾಗಿಯೇ ಪ್ರೊಫೆಟ್ ಮೊಹಮ್ಮದ್ ಅವರು ಸಹಿತ ಆಗ ಹೇಳಿದರು, ದಿನದಲ್ಲಿ ಐದು ಬಾರಿ ಪ್ರಾರ್ಥನೆ ಮಾಡಿ ಅಂತ. ನಾನು ಅದಕ್ಕೆ ನಮಾಜ್ ಅನ್ನೋ ಶಬ್ದ ಬಳಸೋದಿಲ್ಲ. ನಮಾಜ್ ಅಂತಂದರೆ ಇವ್ರಿಗೆ ಪರಕೀಯ ಶಬ್ದ. ನಾನು ಹೇಳ್ತೇನೆ, ಪ್ರಾರ್ಥನೆ ಮಾಡಿ ಐದು ಸತಿ. ಆ ಪ್ರಾರ್ಥನೆ ನಿಮಗೂ ನಿಮ್ಮ ಕುಟುಂಬಕ್ಕೂ ವಿಶ್ವಕ್ಕೂ ಒಳ್ಳೇದಾಗ್ತಕ್ಕಂಥ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳಿದ್ದು ಯಾಕೆ ಅಂದರೆ, ಮನುಷ್ಯ ಆತಂಕಿತ, ಸದಾ ಅವಮಾನಿತ. ಅದಕ್ಕೆ ನಮ್ಮ ಕನಕದಾಸರು ಹೇಳಿದರು ಕರ್ನಾಟಕದಲ್ಲಿ ಭಕ್ತಿ ಚಳವಳಿ ಪ್ರಾರ್ಥನೆ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಆ ತಾಳು ಮನವೇ ಎಂದು ಕಲ್ಪಿಸೋದೆ, ಹೇಳ್ಕೊಡೋದೆ ಕುರಾನ್. ಅದೇ ಪ್ರೊಫೆಟ್ ಮೊಹಮ್ಮದ್ ಅವರ ಬದುಕಿನ ಸಂದೇಶ. ತಾಳು ಮನವೇ, ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಎಲ್ಲರನ್ನು ಸಲಹುವ ಒಬ್ಬ ಖಂಡಿತ ಇದ್ದಾನೆ. ಅವರನ್ನು ನಾವು ನೀವು ಬೇರೆ ಬೇರೆ ಹೆಸರಲ್ಲಿ ಕರಿತಿದ್ದೇವೆ. ಪ್ರಾರ್ಥನೆಗಳ ಉದ್ದೇಶ ಒಂದೇ, ಪ್ರಾರ್ಥನೆಯ ಭಾಷೆ ಬೇರೆ, ಭಾವ ಒಂದೇ.
ಕ್ರಿಯೆಗಳು ಬೇರೆ, ಉದ್ದೇಶ ಒಂದೇ. ಆದ್ದರಿಂದ ಇದನ್ನು ಅರ್ಥ ಮಾಡ್ಕೋಬೇಕು. ಮತ್ತೊಮ್ಮೆ ನಾವೆಲ್ಲ ಜಗತ್ತಿನಾದ್ಯಂತ ಸತ್ಯವನ್ನು ಮಾತಾಡಲಿಕ್ಕೆ ತಯಾರಾಗಬೇಕು. ಅದೇನೆಂದರೆ, ನಾವು ಕೂಡಿ ಬೆಳೆಯುವ ಸಂಪರ್ಕವನ್ನು, ಯೋಚನೆಯನ್ನು, ಸಂಬಂಧವನ್ನು ಮಾಡಿದ್ದೀವಿ. ನೀವು ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಏನಾದರೂ ಮಾತಾಡ್ತಾ ಇದ್ದರೆ ಅದು ಮಾಧ್ಯಮಗಳ ಸಂದೇಶ ಅಷ್ಟೇ. ನಮ್ಮ ಮನೆ ಮನೆಯ ಸಂದೇಶ ಏನು ಎಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ. Thank you.